ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಪರಮೇಶಣ್ಣ ಗೂಳಣ್ಣನವರು ತಮ್ಮ ನುಡಿ ಸೇವೆಯನ್ನು ಅರ್ಪಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.
ರಾಣೆಬೆನ್ನೂರು ತಾಲೂಕಿನ ಆರಾಧ್ಯ ದೇವತೆಗಳಾದ ಶ್ರೀ ಗಂಗಾಜಲ ತುಂಗಾಜಲ ಚೌಡೇಶ್ವರಿಯನ್ನ ಸ್ಮರಿಸುತ್ತಾ, ಈ ರಾಣೆಬೆನ್ನೂರಿನ ಪೂಜ್ಯ ನಮ್ಮ ತಂದೆಯವರನ್ನ ಮನದಲ್ಲಿ ನೆನೆದು ಈ ಕಾರ್ಯಕ್ರಮಕ್ಕೆ ವೇದಿಕೆಗೆ ದಿವ್ಯ ಈ ಏನು ಈ ಆಟೋ ಚಾಲಕರಿಗೆ ಮತ್ತು ಮಾಲಕರಿಗೆ ಸನ್ಮಾನ ಸಮಾರಂಭದ ವೇದಿಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಮುನಿಪುರ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ನಮಸ್ಕರಿಸಿ, ಪೂಜ್ಯ ತಾಯಿಯ ಪಾದಗಳಿಗೆ ನಮಸ್ಕರಿಸಿ, ಏನು ಉದ್ಘಾಟಕರಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇದೀಗ ತಾನೇ ಹಿತವಚನಗಳನ್ನು ಹಿತ ಮಾತುಗಳನ್ನು ನುಡಿದು ನಿರ್ಗಮಿಸಿದಂತ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ನೀರಾವರಿ ಭಗೀರಥರು, ಶಿಗ್ಗಾಂವ ಸವಣೂರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸಂಸದಂತ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಗಮಿಸಿದಂತ ನಮ್ಮ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಬಳ್ಳಾರಿಯವರೇ, ಇನ್ನೊಬ್ಬ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದಂತ ಸನ್ಮಾನ್ಯ ಶ್ರೀ BC Patil ಸಾಹೇಬ್ರೆ, ಅದೇ ರೀತಿಯಾಗಿ ಹಾವೇರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತ ಸನ್ಮಾನ್ಯ ಶ್ರೀ ಶಿವರಾಜಣ್ಣ ಸಜ್ಜನ್ ಅವರೇ, ಅದೇ ರೀತಿಯಾಗಿ ನಮ್ಮ ರಾಣೆಬೆನ್ನೂರಿನ ಗಣ್ಯ ವರ್ತಕರಾದಂತ ಮಲ್ಲೇಶಪ್ಪ ಅರಕೇರಿಯವರೇ, ನಮ್ಮ ರಾಣೆಬೆನ್ನೂರು ನಗರದ APMCಯ ಮಾಜಿ ಅಧ್ಯಕ್ಷರು ನಮ್ಮ ಮಾವನರಾದಂತ ಕರಬಸಪ್ಪ ಮಾಕ್ನೂರವರೇ, ಅದೇ ರೀತಿಯಾಗಿ ಏನು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಯುವ ಮುಖಂಡರಂತ ಭರತ್ ಬೊಮ್ಮಾಯಿ ಅವರೇ, ಹಾಗೂ ನಮ್ಮ ರಾಣೆಬೆನ್ನೂರು ನಗರದ ಮಹಿಳಾ ಮುಖಂಡರಂತ ಭರ್ತಕ್ಕ ಜಮ್ಗಿ ಅವರೇ, ನಮ್ಮ ರಾಣೆಬೆನ್ನೂರಿನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯ ಬಂಧು ಆದಂತ ಸಂತೋಷ್ ಕುಮಾರ್ ಪಾಟೀಲ್ ಅವರೇ, ನಮ್ಮ ರಾಣೆಬೆನ್ನೂರಿನ ಹಾಲು ಮತ್ತು ಸಮಾಜದ ಬೀರಲಿಂಗೇಶ್ವರ ದೇವಸ್ಥಾನದ ಪಟ್ಟದ ಪೂಜಾರಂತ ಪರಮಪಜ್ಜ ಸ್ವಾಮಿಯವರೇ, ಹಾಗೂ ನಮ್ಮ ಎಲ್ಲ ನಮ್ಮ ರಾಣೆಬೆನ್ನೂರಿನ ಖ್ಯಾತ ವಕೀಲಂತ ಕೆ ಶಿವಲಿಂಗಪ್ಪ ಅವರೇ, ಎಸ್ ಎಸ್ ರಾಮಲಿಂಗಣ್ಣವರೇ, ನಮ್ಮ ಹನುಮಂತಣ್ಣವರೇ, ನಮ್ಮ ಬಿಸಿ ಹನುಮಗೌಡರವರೇ, ನಮ್ಮ ಪ್ರಕಾಶಣ್ಣ ಪೂಜಾರವರೇ, ಜಟ್ಟಪ್ಪ ಕರೇಗೌಡರವರೇ, ಆಮೇಲೆ ಪ್ರಭಣ್ಣ ಕರ್ಜಿಮಠ ಅವರೇ, ನಮ್ಮ ಮನೆತನದ ಹಿರಿಯರಂತ ಸಾದೇವಪ್ಪ ಗೂಳಣ್ಣನವರೇ, ಹಾಗೂ ನಮ್ಮ ಫಕೀರಪ್ಪನವರೇ ಮತ್ತು ನಮ್ಮ ರಾಣೆಬೆನ್ನೂರು ತಾಲೂಕಿನ ಸಾಧಯುರ ಸಮಾಜ ಅಧ್ಯಕ್ಷರಾದಂತ ಶಿವಣ್ಣ ನಂದಿಹಳ್ಳಿಯವರೇ, ಹಾಗೂ ವೇದಿಕೆ ಮೇಲೆ ಆಸೀನಂತ ಎಲ್ಲ ನಮ್ಮ ಜಟ್ಟಪ್ಪಣ್ಣವರೇ, ಹನುಮಂತಣ್ಣನವರೇ, ಹಾಗೂ ನಮ್ಮ ಶೇಖಣ್ಣ ಹೊಸಗೌಡ್ರವರೇ, ನಮ್ಮ ಭೋಜಣ್ಣವರೇ, ಎಲ್ಲ ನಮ್ಮ ಅಭಿಮಾನಿಗಳ ಕಾರ್ಯಕರ್ತರು ಬಂದು ಏನು ಕರೆದರೆ ಆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನೆಲ್ಲ ಹಿತೈಷಿಗಳೇ, ಹಾಗೂ ಏನು ನಮ್ಮ ಅಭಿಮಾನಿಗಳ ಆಶಯದಂತೆ ಆಟೋ ಚಾಲಕರಿಗೆ ಸನ್ಮಾನ ಮಾಡ್ಬೇಕಂತ ಸಂದರ್ಭದಲ್ಲಿ ನಮ್ಮೆಲ್ಲ ಆಟೋ ಚಾಲಕರು ಸಹಕಾರ ನೀಡಿ ಸಹಕರಿಸಿದಂತ ಎಲ್ಲ ಆಟೋ ಚಾಲಕರೇ ಹಾಗೂ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಕರೆಗೆ ಹೋಗೊಟ್ಟು ಆಗಮಿಸಿದಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಬಂಧುಗಳೇ, ಇಷ್ಟೇ ನಾವ್ ಹೇಳೋದು. ಏನು ಹುಟ್ಟುವಾಗ ಬರೀ ಕೈಲಿ ಬರ್ತೀವಿ, ಹೋಗುವಾಗ ಬರೀ ಕೈಲಿ ಹೋಗ್ತೀವಿ. ನಡುವೆ ನಾವು ಏನು ಸಾಧನೆ ಮಾಡಿದ್ವಿ, ಏನು ಜನೋಪಕಾರ ಮಾಡಿದ್ವಿ ಅನ್ನೋ ಒಂದೇ ಒಂದು ಕಟ್ಕೊಂಡು ಹೋಗ್ತೇವೆ. ಅಂತ ಕಾರ್ಯಗಳನ್ನ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡು ಈ ಕಾರ್ಯಕ್ರಮ ನಮ್ಮ ಅಭಿಮಾನಿಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ತಾವುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ನಿಮಗೆ ಮೊದಲಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಏನು ನಾವು ನಮ್ಮ ದುಡಿದ ಹಣದಲ್ಲಿ ನಮ್ಮ ಅಭಿಮಾನಿಗಳ ಶ್ರಮದಿಂದ ಇಂತಹ ಕಾರ್ಯಕ್ರಮ ಮಾಡಿ ಸಮಾಜಕ್ಕೆ ಒಳ್ಳೆ ಒಳ್ಳೆ ರೀತಿಯ ಭಾವನೆಗಳನ್ನ ನಾವು ಸಮಾಜಕ್ಕೆ ಕೊಟ್ಟಾಗ ಮಾತ್ರ ನಾವು ದುಡಿದಿದ್ದು ಸಾರ್ಥಕ ಆಗತಿ ಅಂತ ಭಾವನೆಗಳನ್ನ ಎಲ್ಲ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯಗಳು ತಮ್ಮಲ್ಲಿ ಸ್ವಲ್ಪ ಆದ್ರೂ ಮಾಡಿ ಇಂಥ ಸಮಾಜಕ ಮನೋಭಾವವನ್ನ ಸೃಷ್ಟಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಏನು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೆ ಸಹಕಾರ ಮಾಡಕತ್ತಿದ್ದೀರಿ. ಇದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನುತ್ತಾ, ತದನಂತರ ಎಲ್ಲರೂ ನಮ್ಮ ಅಭಿಮಾನಿಗಳು ಏನು ನಿಮಗೆ 15 ದಿನಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಕಾರಣೀಕರ್ತರ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅವ್ರ ಕಾರ್ಯಕ್ರಮ ಯಶಸ್ವಿಯಲ್ಲಿ ಮಾಡಲಿಕ್ಕೆ ಅನುಕರಿಸಿದಂತ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಇಂತಹ ಕಾರ್ಯಕ್ರಮಗಳು ರಾಣೆಬೆನ್ನೂರಲ್ಲಿ ಎಲ್ಲರೂ ಮಾಡಿ ಈ ರಾಣೆಬೆನ್ನೂರು ನಗರದ ಕೀರ್ತಿಯನ್ನ ಹೆಚ್ಚಿಸೋಣ. ಮುಂದಿನ ದಿನಮಾನಗಳಲ್ಲಿ ಏನು ನನ್ನ ಕೈಲಿ ಎಷ್ಟು ಶಕ್ತಿ ತಗುತ್ತೋ ಅಂತ ಕಾರ್ಯವನ್ನು ಜನರ ಉಪಯೋಗಕ್ಕಾಗಿ ಮಾಡ್ತೇವೆ ಅಂತ ಹೇಳುತ್ತಾ, ನಾನು ಎಂದಾದ್ರೂ ಹುಟ್ಟಹಬ್ಬ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಅಲ್ಲಿಂದನೂ ಇಂತಹ ಸಮಾಜಕ್ಕೆ ಒಳ್ಳೆಯಾಗುವ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ನಾನು ಎಲ್ಲಿವರೆಗೂ ಹುಟ್ಟಹಬ್ಬ ಅನ್ನ ಒಂದು ನೆಪಕ್ಕೋಸ್ಕರ ಡೇಟ್ ಅನ್ನು ಫಿಕ್ಸ್ ಮಾಡ್ಕೊಂತಾನೆ ಅಲ್ಲಿವರೆಗೂ ಇಂತಹ ಸಮಾಜಕ್ಕೆ ಒಳ್ಳೇದಾಗುವ ಕೆಲಸಗಳನ್ನು ಮಾಡುತ್ತಾ ಹೋಗ್ತೀನಿ ಅಂತ ಹೇಳುತ್ತಾ, ಮತ್ತೊಮ್ಮೆ ನನ್ನ ಕರೆಗೆ ಹೋಗೊಟ್ಟು ಆಗಮಿಸಿದಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿರು, ನಮ್ಮೆಲ್ಲ ಆಟೋ ಬಾಂಧವರಿಗೂ ಮತ್ತೊಮ್ಮೆ ಹೇಳುತ್ತಾ, ಆಟೋ ಬಾಂಧವರು ಅಂದ್ರೆ ಯಾರು ತಪ್ಪು ತಿಳಿಬಾಡ್ರಿ, ಅವರು ಸಮಾಜದಲ್ಲಿ ಒಬ್ಬ ಸೇವಕರು. ಬಂಧುಗಳೇ, ಒಬ್ಬ ಮಿಷನರಿ ಇಟ್ಕೊಂಡು ನಾನೇ ಇವತ್ತು ಒಂದು ಡಜನ್ ಮಿಷನರಿ ಇಟ್ಕೊಂಡನೆ. ಆ ಮಿಷನರಿ ಖರ್ಚು ವ್ಯರ್ಥ ಏನದು ನಮಗೆ ಗೊತ್ತೈತಿ. ದಯಮಾಡಿ ಎಲ್ಲಾ ಸಾರ್ವಜನಿಕರು ಆಟೋ ಚಾಲಕರಿಗೆ ಸಹಕಾರ ಮಾಡಿ, 5-10 ರೂಪಾಯಿ ಯೋಚನೆ ಮಾಡ್ದಂಗೆ ಅವ್ರನ್ನ ಬೆಳೆಸ್ರಿ. ಅವರು ಅವರ ದುಡಿಮೆಗೋಸ್ಕರ ಬಂದಿಲ್ಲ, ಅವರು ಅವರ ಸಮಾಜಕ್ಕೆ ಸೇವಕರಾಗಿ ತಮ್ಮ ಜೀವನವನ್ನು ಸಾಕ್ತಾ ಇದ್ದಾರೆ. ನಾವ್ ಹೆಂಗ ಎಲ್ಲರೂ ಒಂದೊಂದು ವೃತ್ತಿ ಒಳಗೆ ನಾವು ಸೇವೆ ಮಾಡ್ತೇವೆ, ಅವರು ಸಮಾಜ ಸೇವಕರೇ ಮಾಡ್ತಾರ. ಅದಕ್ಕ ಆಟೋ ಚಾಲಕರನ್ನ ಗೌರವದಿಂದ ಕಂಡು ಅವ್ರನ್ನ ಗೌರವವಾಗಿ ಎಲ್ಲರೂ ಬೆಳೆಸೋಣ. ಅದೇ ರೀತಿ ಆಟೋ ಚಾಲಕರು ಆಟೋ ಚಾಲಕರು ಯಾರನ್ನು ಯಾರು ದ್ವೇಷ ಮಾಡದೆ ನೀವು 5 ರೂಪಾಯಿ 10 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಎಲ್ಲ ರಾಣೆಬೆನ್ನೂರಿನ ನಗರದಲ್ಲಿ ಒಳ್ಳೆ ಆಟೋ ಚಾಲಕರ ಹೆಸರನ್ನ ನೀವು ಮಾಡ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ ಬಂದಿದ್ದೀರಿ. ಏನು ನಗರದ ಸ್ವಲ್ಪಷ್ಟು ಮಂದಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನು ಉಳಿದಂತ ಸ್ಟ್ಯಾಂಡ್ಗಳಲ್ಲಿ ಅಷ್ಟು ಆಟೋ ಚಾಲಕ ಸನ್ಮಾನ ಮಾಡ್ತೀವಿ, ಮುಂದಿನ ದಿನಮಾನ ಮಾಡ್ತೇವೆ ಅಂತ ಹೇಳುತ್ತಾ ನನ್ನ ಕರೆಗೆ ಏನು ಆಗೊಟ್ಟು ಆಗಮಿಸಿದಿರಿ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳೇ. ಇದಕ್ಕಿಂತ ಪೂರ್ವವಾಗಿ ನಮ್ಮ ಅಭಿಮಾನಿಗಳು ಕಳೆದ 15 ದಿನಗಳಿಂದ ನಿಮ್ಮೆಲ್ಲರ ನಿಮ್ಮ ತೊಂದರೆ ಕೊಟ್ಟಿರ್ಬೋದು, ಅದನ್ನೆಲ್ಲರೂ ಸಹಕಾರ ಮಾಡ್ಕೊಂಡು ಅವ್ರಿಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಿರಿ. ನಿಮಗೂ ಕೂಡ ಧನ್ಯವಾದ ಹೇಳಿ ನನ್ನ ಎಡ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುವಾಗ ಉಸಿರಿರುತ್ತೆ, ಸಾಯುವಾಗ ಹೆಸರಿರುತ್ತೆ. ಹುಟ್ಟುವಾಗ ಉಸಿರಿರುತ್ತೆ, ಸಾಯುವಾಗ ಹೆಸರಿರುತ್ತೆ. ಆ ಹೆಸರು ಇಬ್ಬರು ವ್ಯಕ್ತಿಯ ಬಾಯಲ್ಲಿರದೆ ಇತಿಹಾಸದ ಪುಟವನ್ನು ಸೇರ್ಬೇಕಂತೆ. ಅಂತ ಇತಿಹಾಸದ ಪುಟವನ್ನು ಸೇರಿರುವಂತ ನಮ್ಮ ಪರಮೇಶಣ್ಣ ಗುಳಣ್ಣನವರಿಗೆ ಹೃದಯಪೂರ್ವಕದಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇವೆ.